ಹಾಯ್ ಹೆಲೋ, ನಾನು ನಿಮ್ಮ ಪ್ರೀತಿಯ Sneharaghu vlogs in Kannada. ಇವತ್ತು ಮನೆ ದೇವ್ರಿಗೆ ಹೋಗೋ ವೀಡಿಯೋಸ್ನ ನಾನು ಹಾಕ್ತಾಯಿದ್ದೀನಿ. ಟೈಮ್ ಬಂದುಬಿಟ್ಟು ನಾಲ್ಕು ಕಾಲು ನಾಲ್ಕೂವರೆ ಆಗಿತ್ತು. ಇವಾಗ ನಾವೆಲ್ಲ ಬೇಗ ಎದ್ದು ಬಾಗಿಲಿಗೆ ನೀರು ಹಾಕಿ ನಾವೆಲ್ಲ ರೆಡಿ ಆಗಬೇಕಿತ್ತು. ಹಾಗೆ ಬೇಗ ಎದ್ದಿದ್ವಿ. ಸಿಕ್ಕಾಪಟ್ಟೆ ಬಿಸಿಲು ಇರೋದ್ರಿಂದ ಬೇಗ ಹೋಗಿ ಬರೋಣ ಅಂತ ಬೇಗನೆ ಇದ್ವಿ. ಲಾಸ್ಟ್ ಟೈಮ್ ನಾವು ಹೋಗಿದ್ದು ಒಂದು ಒಂಬತ್ತು ಗಂಟೆ ಹೋಗಿದ್ವಿ. ಅಲ್ಲಿ ಹೋಗಿ ತಲುಪೋಷ್ಟರಲ್ಲಿ ಹನ್ನೆರಡು, ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಸಂಜೆ ಏಳು ಗಂಟೆ ಆಗಿತ್ತು. ಹಾಗಾಗಿ ನಾನು ಇವತ್ತು ಬೇಗನೆ ಹೊರಟಿವಿ, ಬೇಗ ಹೋಗಿ ಬರೋಣ ಅಂತ. ಮಕ್ಕಳು ಇನ್ನೂ ಯಾರೂ ಎದ್ದಿರಲಿಲ್ಲ. ಹಾಗೆ ಟೀ ಇಟ್ಟು ಹಾಗೆ ಈ ಕಡೆ ಗ್ಯಾಸಲ್ಲಿ ಬಿಸಿನೀರು ಇಟ್ಕೊಂಡಿದ್ದೀವಿ. ಯಾಕಂದರೆ ಅಜ್ಜಿ ಒಂದಿರೋದ್ರಿಂದ ಮನೆಗೆ ನೀ ಹಂಡೆ ಒಲೆ, ನೀರು ಒಲೆ, ಸೌದೆ ಏನೂ ಇಲ್ಲ. ಒಬ್ಬರು ಹಾಗೆ ಒಲೆಯಲ್ಲಿ ಗ್ಯಾಸಲ್ಲಿ ನೀರಿಟ್ಕೊಂಡು ಸ್ನಾನ ಮಾಡೋಣ ಅಂತ ಸ್ವಲ್ಪ ನೀರು ಇಟ್ಕೊಂಡಿದ್ದೀವಿ. ಹಾಗೆ ನಾನು ಬಾಗಿಲಿಗೆ ನೀರೆಲ್ಲ ಹಾಕಿ ಸಿಂಪಲ್ಲಾಗಿ ಈ ಥರ ರಂಗೋಲಿ ಹಾಕಿದೆ. ಟೈಮ್ ಇರಲಿಲ್ಲ, ದೊಡ್ಡಕ್ಕೆಲ್ಲ ಚೆನ್ನಾಗಿ ಬಿಡಿಸೋಣ ಅನ್ನೋಕ್ಕೆ. ಹಾಗೆ ಇಲ್ಲಿ ಅಜ್ಜಿ ಬಾಗಿಲಿಗೆಲ್ಲ ಕಸ ಗಿಸ ಗುಡಿಸ್ಕೊಟ್ಟಿತ್ತು. ನಾನು ನೀರು ಹಾಕಿ ರಂಗೋಲಿ ಹಾಕ್ಕೊಟ್ಟೆ. ಇಲ್ಲೆಲ್ಲರೂ ನಾಲ್ಕು ಗಂಟೆಗೇ ಎದ್ದು ಎಲ್ಲ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿ ಅವ್ರವ್ರ ಕೆಲಸ ಮುಗಿಸ್ಕೊಂಡು ಮತ್ತು ಆರು ಗಂಟೆ ಅಷ್ಟೊತ್ತಿಗೆ ಅವ್ರು ಎಲ್ಲರೂ ಅವ್ರವ್ರ ಕೆಲಸಕ್ಕೆ ಹೋಗ್ಬಿಡ್ತಾರೆ, ಯಾರೂ ಇರಲ್ಲ ಅಲ್ಲೆಲ್ಲ.
ಬಾಯ್. ನಾನು ಬೇಡ ಬೇಡ ನಾನು ಓಯ್ ಬಿಡೇನಾ. ಅಜ್ಜಿ ಸಮಾಧಾನವಾಗಿ ಪೂಜೆ ಮಾಡ್ತೈತಪ್ಪ. ಎಂಥ ಪರ್ಸು? ಇಲ್ಲ, ನಾನೇನು ಮುಟ್ಟಿಲ್ಲ. ಇಟ್ಕೊಂಡ ಇರೋದಾದ್ರೆ ಏನಕ್ಕೆ ಕೇಳ್ತಾರೆ ಇಲ್ಲಿ? ಅದರ ಕಡೆ ಏನಕ್ಕೂ ಇಲ್ಲ ಇಲ್ಲಿ. ಹ್ಞೂ ಅಂಥ ಕಂಡೀಷನ್ ದೇವಸ್ಥಾನಗಳಲ್ಲೇ ಕೇಳಿಲ್ಲ.
ಸಿಕ್ಕಾಪಟ್ಟೆ ಬಿಸಿಲು ಬಿಸಿಲಿರೋದ್ರಿಂದ ನಾನು ಈ ಥರ ಸಿಂಪಲಾಗಿ ರೆಡಿಯಾಗಿದ್ದೆ. ಬಟ್ ತುಂಬಾ ಸೆಕೆ ಅಂದರೆ ಸೆಕೆ, ಏನೂ ವೇರ್ ಮಾಡೋಕ್ಕಾಗಲ್ಲ. ನಾನು ಹೋದಾಗಿಂದ ಡ್ರೆಸ್ಸೇ ಜಾಸ್ತಿ ವೇರ್ ಮಾಡಿರೋದು. ಇವಾಗ ದೇವಸ್ಥಾನಕ್ಕಲ್ಲ ಅಂತ ಸ್ಯಾರಿ ವೇರ್ ಮಾಡಿದ್ದೆ. ಅದು ಬ್ಲೌಸು ನಾನು ಸ್ಲೀವ್ಲೆಸ್ ಹೊಲಿಸಿದ್ದೆ. ಅದು ಯಾಕೋ ನಂಗೆ ಕಂಫರ್ಟಬಲ್ಲೇ ಆಗ್ತಾಯಿರಲಿಲ್ಲ, ಏನೋ ಒಂಥರ ಅನಿಸ್ತಾ ಇತ್ತು. ಪದೇ ಪದೇ ನೋಡ್ಕೊತಾನೇ ಇದ್ದೆ ನಾನು.
ಮತ್ತೆ
ಮತ್ತೆ ಕೂಡ ರೆಡಿ ಆಗ್ತಾಯಿದ್ದಾರೆ.
ಅಯ್ಯೋ ತಡಿ, ನೀನು ಏನೇನು
ಒಂಬತ್ತು ಗಂಟೆಗೆ ನಾವು ಹೋಗಿ ತಲುಪಿದ್ವಿ. ಒಂಬತ್ತಲ್ಲ, ಎಂಟೂವರೆಗೆ ಹೋಗಿದ್ವಿ ನಾವು. ಏಳು ಗಂಟೆಗೆ ಮನೆ ಬಿಟ್ಟಿದ್ದು. ಹಾಗಾಗಿ ಇನ್ನೂ ಅಂಗಡಿಗಳೇ ಸರಿಯಾಗಿ ಓಪನ್ ಆಗಿರಲಿಲ್ಲ ಅಲ್ಲೆಲ್ಲ.
ಹೇಳಿ ಬಾ.
ನಾವು ಪೂಜೆ ಸಾಮಾನು ಇಲ್ಲಿಂದನೇ ಎಲ್ಲ ತೊಗೊಂಡೋದ್ರಿಂದ ನಮಗೇನು ಅಷ್ಟೇನು ಅನಿಸೇ ಇಲ್ಲ.
ಇಲ್ಲ ಕರ್ಕೊಂಬರ್ರಿ, ಆಮೇಲೆ ಮಾಡ್ಸೋಣ.
ಅತ್ತು ಅಥರ್ವ ಕಳ ಏನಪ್ಪ ನೋಡಿ ಇಲ್ಲಿ ಗಬ್ಬ ಅಳದ್ ನೋಡ್. ತೋರ್ಸ. ಶೀ ಶೀ ಅಳ್ಬಾರ್ದು ಅಳ್ಬಾರ್ದು ಮಗ್ನೆ. ಅತ್ತಮಿ ಹಾಯ್ ಅತ್ತು ಹಾಯ್ ತೋರ್ಸು. ಹೊಟ್ಟೆ ಹಸುವಾಗಿತ್ ಕಣ್ರಿ, ಅದಕ್ಕೆ ಹೊಟ್ಟೆ ಹಸುವಾಗಿ ತಿನ್ನಕ್ ಹಡ್ಬಡಿಸ್ತೈತೆ ಅದು.
ಅಷ್ಟೊಂದು ಒಳ್ಳೆಗೂ ಹಾಗೂ ಅಷ್ಟು ಸೌದೆಗೂ ಎಪ್ಪತ್ತು ರೂಪಾಯಿ ಅಂತೆ. ಏನು ಮಾತೆತ್ತರೆ ದುಡ್ಡು ದುಡ್ಡು ಅಂತಾರೆ ಅಂದರೆ ನನಗಂತೂ ಸೇಮ್ ಮಿನಿ ಹನಗೆರೆ ಕಟ್ಟೆನೇ ನೋಡ್ದಂಗೆ ಆಗ್ತಾಯಿತ್ತಲ್ಲಿ. ಆಮೇಲೆ ತಗೊಂಡು ಸರಿ ಅಂತ ಅವ್ರ ಹತ್ರ ಏನು ವಾದಿಸೋದು ಅಂತ ಅರ್ಶಿನ ಕುಂಕುಮ ಹಚ್ಚಿ ಇಲ್ಲಿ ಪೊಂಗಲ್ಲು ಎಷ್ಟು ಚೆನ್ನಾಗಿ ಹೋಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್, ಪೊಂಗಲಿಗೆ ಇಟ್ಟಿದೆ.
ಪುಡಿ ಮಾಡಿ ಇಟ್ಕ ಇಟ್ಕೊಂಡಿದ್ದೀನಿ, ಕೈಯಲ್ಲೇ ಇಟ್ಕೊಂಡಿದ್ದೀನಿ. ನಮ್ಮ ಪೊಂಗಲ್ ಉಗ್ತೈತೆ, ದ ಮುನೇಶ್ವರ ಹತ್ರ ಬೇಡ್ಕಂತ ಇದೀವಿ.
ಪುಡಿ ಮಾಡ್ಕೊಡ್ತಾರ ಕೊಡು.
ಇಲ್ಲಿ ಇಲ್ಲ ಐತೆ.
ಎಷ್ಟು ಹಾಕೋದು ಬೆಲ್ಲ?
ಬೇಡಪ್ಪ, ಜಾಸ್ತಿ ಆಗತ್ತೆ.
ಮಮ್ಮಿ ತಂಬಲ್ಲಿ ತರ ನೋಡ್ತೀನಿ.
ಅಪ್ಪ ಅಂದಂತ ಅಪ್ಪಂದಂತ ಅವ್ರದ್ದು.
ಹಾ.
ಬಾರಿಲಿ ಬಾ ಇಲ್ಲಿ.
ಅಮ್ಮ ಪ್ಯಾಂಪರ್.
ಥೂ, ಯಾರಿಗಾದ್ರೂ ಹೇಳ್ಬಿಟ್ಟೆ ಮಾನ ಮರ್ಯಾದೆ ತೆಗಿತಾರ ನೀನು. ಆ ಥರ ಒಂದ್ ಬಟ್ಟೆ ಚೆನ್ನಾಗಿಲ್ಲ ಅಲ್ಲ. ತೋರ್ಸು
ನನ್ ಬಟ್ಟೆ ಚೆನ್ನಾಗೈತೆ.
ತೋರ್ಸಪ್ಪ ತೋರ್ಸು. ಕಕ್ಕ ಅದೆಲ್ಲ ಮುಟ್ಬಾರ್ದು, ಬಾರೋ ಬಾರೆ ಶರ್ವೆ, ನಾವು ಹೋಗೋಣ. ಅವ್ನ್ ಬೇಡ,
ಎಲ್ಲ ಮತ್ತೆ ಮತ್ತೆ ಆಗುತ್ತೆ.
ಬರ್ರಿ ನಾವು ಹೋಗೋಣ.
ಬಂದ್ರ ಇವ್ರು.
ಹಾ ನೋಡಿಲಿ, she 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 ಕೈ ನೋಡಿಲಿ. ಕಾಡು ಬಟ್ಟೆ ಒರ್ಸ್ಕೊಂತಾರ.
ಅದು ಬಟ್ಟೆ ಕೊಡ್ಸಂತಾರ.
ಪೊಂಗಲೆಲ್ಲ ರೆಡಿ ಆಯಿತು. ಇವಾಗ ನಾವು ಇಲ್ಲಿ ಎಡೆಗೆ ತೊಗೊಂಡು ಬಂದಿದ್ದೀವಿ. ಇದು ಬಂದ್ಬಿಟ್ಟು ಮುನೇಶ್ವರ. ಮುನೇಶ್ವರದಲ್ಲಿ ವಿಗ್ರಹ ಏನಿಲ್ಲ, ಇದೇ ಥರ ಇರೋದು.
ಇದು ಮಾಡಿದೆ ಬಿಡು.
ಇಲ್ಲಿ ಇಟ್ಟು ನಾವು ಮುನೇಶ್ವರನಿಗೆ ಎಡೆ ಕೊಡಬೇಕು. ಪೊಂಗಲ್ಲು ಮತ್ತು ಹಣ್ಣು ಕಾಯಿನ ಇಲ್ಲಿ ನಾವು ಮುನೇಶ್ವರಕ್ಕೆ ಕೊಡಬೇಕು. ಅಲ್ಲಿ ದೊಡ್ಡದು ಅಂಗಳ ಪರಮೇಶ್ವರಿ ದೇವರೈತೆ ಒಳಗೆ. ಅಲ್ಲಿ ನಾವು ಮಡ್ಲಕ್ಕಿ, ಸೀರೆ, ಹಣ್ಣು ಕಾಯಿ ಸಾಮಾನು ಅಲ್ಲಿ ದೇವ್ರ ಒಳಗೆ ಕೊಡಬೇಕು. ಅದ್ರ ದರ್ಶನ ತುಂಬಾ ಲೇಟ್ ಆಗುತ್ತೆ ಒಳಗೆ ಹೋಗಿ ಮಾಡೋದು. ಇಲ್ಲಿ ಬೇಗ ಬೇಗ ಆಯ್ತು ನಮಗೆ, ಅಲ್ಲಿ ದರ್ಶನನೇ ತುಂಬ ಲೇಟ್ ಆಗೋಯ್ತು ಕ್ಯೂನಲ್ಲಿ ನಿಂತ್ಕೊಳೋದು.
ಕೋಳಿ ಕ್ಲೀನ್ ಮಾಡಿಸ್ತಾ ಇದೀವಿ. ಅವ್ನ ಕೋಳಿ ಅರ್ಧ ಬರ್ಧ ಇಟ್ಟು ಎಲ್ಲ ಚಾಕು ತರಕಂತ ಹೋದವ್ನು ಅಲ್ಲೇ ಬಿದ್ದಿತ್ತು ಕೋಳಿ ಅದು. ನಮ್ಮ ಮನೆಯವ್ರು ಅವನಿಗೆ ಹುಡುಕ್ತಾ ನಿಂತೈತಿ. ಸಿಕ್ಕಾಪಟ್ಟೆ ಬಿಸಿಲು. ಟೈಮ್ ಬಂದ್ಬಿಟ್ಟು ಹತ್ತುವರೆಗೆ ಇಷ್ಟು ಬಿಸಿಲೈತಿ. ಒಂದು ಕಡೆ ಹಚ್ಚದ್ಬಿಟ್ಟು ಅಷ್ಟು ಮುಖ ಎಲ್ಲ ಅರ್ಶಿನ ತುಂಬ್ಕೊಂಡ್ಬಿಟ್ಟೈತೆ. ಡೀಪ್ ಹೊಲ್ಬಿಟ್ಟೈತೆ ಜಾಕೆಟ್ ಫುಲ್. ಅದಕ್ಕೆ ಹಿಂಗೆ ಆಗ ಹಿಂಸೆ. ಎಷ್ಟು ದುಡ್ಡು ಕೊಟ್ರು ಹೊಲೆಯವ್ರು ಗತಿಲ್ ಇದ್ದಂಗೆ ಆಗ್ಬಿಟ್ಟೈತೆ ನಮಗೆ. ಆ ಬೇವಿನ ಮರಕ್ಕೂ ಎಷ್ಟು ಗುಡಿಗಳಿಟ್ಟು ಅದಕ್ಕೇನೇನೋ ಮಾಡಿಟ್ಟಾರೆ. ನಮ್ಮ ಕೋಳಿ ಅಲ್ಲಿ ಕಾಯ್ತೈತೆ. ಹದಿನಾರು ಕೆ ಜಿ ಕೋಳಿ ಐತೆ ಅದು. ಪುಕ್ಕ ಎಲ್ಲ ಎಳೆದ್ಬಿಟ್ಟು ಒಂದು ಕೆ ಜಿನೂ ಇಲ್ಲ ಮಾಡಿಟ್ಟಾನ. ಇದು ಗಂಡು ದೇವರು ಅಲ್ಲೈತಲ್ಲ, ಅಲ್ಲಿ ಪೂಜೆ ಮಾಡ್ತಿದಾರಲ್ಲ, ಅದು ಗಂಡು ದೇವರು. ಇನ್ನು ಹೆಣ್ಣು ದೇವ್ರಿಗೆ ಒಳಗೆ ಹೋಗ್ಬೇಕು. ಹೆಣ್ಣು ದೇವ್ರ ದೇವಸ್ಥಾನ ಚೆನ್ನಾಗಿದೆ.
ಹೆಣ್ಣು ದೇವರು ದರ್ಶನ ಹತ್ರ ಎಲ್ಲ ಮೊಬೈಲ್ಸ್ ಎಲ್ಲ ಅಲೋ ಇಲ್ಲ, ಹಾಗೆ ವೀಡಿಯೋ ಫೋಟೋಸ್ ಏನೂ ಮಾಡ್ಕೊಳೋ ಹಾಗಿಲ್ಲ. ಅದಕ್ಕೆ ಯಾರು ಬೈಸ್ಕೊಂಡೆಲ್ಲ ಮಾಡ್ತಾರೆ ಅಂತ ನಾನು ಯಾವುದನ್ನು ಫೋಟೋಸ್ ವೀಡಿಯೋಸ್ ಮಾಡೋಕ್ಕೆ ಹೋಗಿಲ್ಲ.
ಬುಲ್ಡೆ ಬುಲ್ಡೆ ಅಥರ್ವನ್ ಬುಲ್ಡೆ.
ಅಮ್ಮ ತುಳ್ತೇಕ ಏನಂದು ಗೊತ್ತಾ?
ಹಾ ಹಾ
ಅಥರ್ವ ಬೋಳ ಅಂತ ಇದೆ.
ಹ್ಮ್ ಬ್ಯಾಗ್ ಕೊಡ್ರಿ ಮಾ ಮಾವನ್ ಕೈಲಿ, ಇಲ್ಲ ಅವನಿಗೆ ಹತ್ರ ಕೊಡ್ರಿ. ಧೂಳು.
ಅಮ್ಮ, ಅಥರ್ವ ನನ್ ಮಮ್ಮಿ ಟಮ್ ಟಮ್ ಇಲ್ಲ, ತಕೊಂಬಂದಿಲ್ಲ, ಅಲ್ಲೇ ಇಟ್ವಿ.
ಹ್ಮ್ ಹಿಂಗ್ ಟೈಮ್ ಹೇಳ್ದು ಪುಡಿ ಪುಡಿ ಅಂತ. ಹ್ಮ್ ಎಲ್ಲ ಸ್ನೇಹ ಸ್ನೇಹ ಬೊಂಬಡಿಯಿಂದ ಎಲ್ಲ. ಬಾ ಬಾ, ಫ್ಯಾನ್ ಹಾಕೊಂಡು ಆರಾಮ ಮಕ್ಕ ಬಾ. ಯಪ್ಪ, ನಾನು ಅಷ್ಟು ಬೊಂಬಡಿ ಹೊಡೆದಿದ್ದಿಲ್ಲ ಅಂದ್ರೆ ಇನ್ನೂ ನೀನು ಬಿಸಿಲಲ್ಲಿ ಅಲ್ಲೇ ಇರ್ಬೇಕಿತ್ತು. ಈ ಬಂದು ಮುಖ ಎಲ್ಲ ನೋಡಿ ಹೆಂಗಾಗಿತ್ತು. ಇನ್ನೊಂದ್ಸತಿ ಸ್ನಾನ ಮಾಡ್ಬೇಕು. ಹೋಗಿದ್ದು ಒಂದು ರೇಂಜ್, ಬಂದಿದ್ದು ಒಂದು ರೇಂಜ್ ಆಗೈತೆ. ಏ ಅವರೆಲ್ಲ ಇದ್ದಿದ್ದೇ ಥರ ಇರ್ತೀವಿ ನಾವು, ಮೆತ್ಕೊಂಡವ್ರು ಮಾತ್ರ ಹಂಗಾಗತ್ತೆ. ಏ ಕೆಳಗಿಡ್ರ ಅತ್ತೆ.